ಮೊದಲನೇದಾಗಿ ದೆಹಲಿನಲ್ಲಿ ಅಭೂತಪೂರ್ವಕವಾಗಿರ್ತಕ್ಕಂಥ ಜಯವನ್ನು ಗಳಿಸಿರ್ತಕ್ಕಂಥ ಬಿ ಜೆ ಪಿ ಪಕ್ಷದ ಎಲ್ಲ ನಾಯಕರುಗಳಿಗೂ ಮತ್ತು ಕ್ರ ಕಾರ್ಯಕರ್ತರಿಗೂ ನಮ್ಮ ಅಭಿನಂದನೆಗಳು ಮತ್ತು ಭಾಳ ಜಯಭೇರಿಯನ್ನು ಹೊಡೆದಿರ್ತಕ್ಕೆ, ಭಾಳ ಯಶಸ್ವಿಯಾಗಿ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಶುಭಾಶಯಗಳು. ಎರಡನೇದಾಗಿ ಮಾನ್ಯ ಪ್ರಧಾನಮಂತ್ರಿಗಳ ಅಮಿತ್ ಶಾ ಅವರ, ನಡ್ಡಾಜಿಯವರ ಮತ್ತು ಅಲ್ಲಿ ಜ ಆ ರಾಜ್ಯದ ದೆಹಲಿ ಪ್ರಾಂತ್ಯದಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಅಧ್ಯಕ್ಷಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ ಎಲ್ಲರಿಗೂ ಕೂಡ ಮತ್ತು ಹೊರಗಡೆಯಿಂದ ಹೋಗಿ ಎಲ್ಲದನ್ನೂ ಕೂಡ ಯಶಸ್ವಿ ಮಾಡಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆಗಳು. ಇವತ್ತು ನಾವೆಲ್ಲರೂ ವಿಶೇಷವಾಗಿ ಬಂದಿರತಕ್ಕಂಥದ್ದು ವಾಲ್ಮೀಕಿ ಜಯಂತಿಯ ಉತ್ಸವ ಜಾತ್ರೆಗೆ ಇಲ್ಲೆಲ್ಲ ಸೇರ್ಕೊಬೇಕು ಅಂತ ಹೇಳಿತ್ತು, ಸೇರ್ಕೊಂಡಿದ್ದೀವಿ ಅಷ್ಟೇ. ಸ್ವಾಭಾವಿಕವಾಗಿ ಇವತ್ತೆಲ್ಲದನ್ನು ಮುಗಿಸ್ಕೊಂಡು ನಾವು ದೆಹಲಿ ಕಡೆಗೆ ಪ್ರಯಾಣ ಮಾಡ್ತಾಯಿದ್ದೀವಿ ಇವತ್ತು ಸಂಜೆಗೆ.
ಸರ್, ಈಗ ಕಳೆದ ಬಾರಿ ಹೋದಾಗ ಏನು ತಮಗೆ ರೆಸ್ಪಾನ್ಸ್ ಸಿಕ್ಕಿರಲಿಲ್ಲ ಅಂತ ಹೇಳಲಾಗ್ತದೆ ಸರ್ ಡೆಲ್ಲಿಯಲ್ಲಿ.
ಹ್ಞೂ ನೀವೇ ನೋಡಿದ್ರಲ್ಲ, ಫೋಟೋ ಸ್ಪೀಕ್ಸ್ ಅಲ್ಲ, ಹಾಂ, ಮತ್ತು ಎಲ್ಲರೂ ಕೂಡ ಇದು ಮಾಡಿದ್ದೀವಿ. ಹಾಗಾಗಿ ಓಕೆ.
ಒಂದು.